Ramachandrapura Matha ಹಳೆಯ ಕಾಲದಿಂದ ನಮ್ಮ ಪೀಠದಲ್ಲಿ ಸಂಪರ್ಕ ಇದ್ದು, ಆವಾಗ ಆವಾಗ ಇಲ್ಲಿ ಪ್ರತಿ ವರ್ಷ ನಮ್ಮ ಚಾತುರ್ಮಾಸ ಸಮಯದಲ್ಲಿ ಸೂಚನಾ ಕೊಡುವುದು, ಅವರು ಇಲ್ಲಿಂದ ಸಮಾಚಾರ ಕಳಿಸುವುದು ಎಲ್ಲ ಹಳೆಯ ಕಾಲದಿಂದ ಬಹಳ ಕಾಲದಿಂದ ನಮ್ಮ ಸಂಪರ್ಕ ಇದ್ದೇ. ನಮ್ಮ ಗುರುಗಳಿಗೆ ಈ ಪೀಠ ಮೇಲೆ ಹೆಚ್ಚು ಅಭಿಮಾನ, ನಮ್ಮೆಲ್ಲರಿಗೂ ಇದ್ದರೆ ಕೂಡ ಅವ್ರಿಗೆ ಹೆಚ್ಚು ಅಭಿಮಾನ. ಅದೇ ವಿಶೇಷ. ಅಷ್ಟು ದೊಡ್ಡವರಿಗೆ ಇದ್ರ ಮೇಲೆ ಒಂದು ಅಭಿಮಾನ ಅಂದರೆ ನಾವೇನು. ಆದ್ದರಿಂದ ಇದೆಲ್ಲ ಒಂದು ದೊಡ್ಡ ವಿಶೇಷ. ಈಗ ನಾವೆಲ್ಲ ರಾಮಚಂದ್ರ ದೇವರ ಮೂರ್ತಿ ನೋಡಿ ಅವರಿಂದ ನಾವು ಹೆಚ್ಚು ಮನಸ್ಸಿಗೂ ವಿಷಯ ಕಲಿತುಕೊಳ್ಳಬೇಕು. ರಾಮಚಂದ್ರ ದೇವರು ಧಾರ್ಮಿಕ ಒಂದು ಆದರ್ಶಪ್ರಾಯವಾಗಿ ಇದ್ದರು. ದೇವರ ಇದ್ದರೆ ಕೂಡ, ನಾರಾಯಣ ಅವತಾರ ಇದ್ದರೆ ಕೂಡ ರಾಮೋ ವಿಗ್ರಹವಾನ್ ಧರ್ಮ. ಧರ್ಮ ಧರ್ಮ ಈ ಕಾಲದಲ್ಲಿ ಏನು ಕೇಳ್ತಾರೆ, ಒಂದೇ ಉತ್ತರ ಇದ್ದು ರಾಮೋ ವಿಗ್ರಹವಾನ್ ಧರ್ಮ. ಈ ಪ್ರಕಾರವಾಗಿ ಹೇಗೆ ನಮ್ಮ ಜೀವಿತದಲ್ಲಿ ನಡೆಸ್ಕೋಬೇಕು ಅವ್ರು ನಡೆಸಿ ತೋರಿಸಿದ್ರು ರಾಮದೇವರು. ಭಗವದ್ಗೀತೆಯಲ್ಲಿ ಹೇಳಿದರು, ರಾಮದೇವರು ತೋರಿಸಿದ್ರು ಸ್ವಯಂ. ಆದ್ದರಿಂದ ಶ್ರೀರಾಮ ಪ್ಲಸ್ ಅಯನಂ ರಾಮಾಯಣಂ. ರಾಮದೇವರು ಒಂದು ಮಾರ್ಗ. ಏನು ಮಾರ್ಗ? ಕಷ್ಟ ಸುಖ ಬಂದಿತ್ತು, ಸೀತಾ ಬಿಟ್ಟು ಬಿಟ್ಟು ಹೋಗ್ಬಿಟ್ರು, ರಾವಣ ಸಂಹಾರ ಆಯ್ತು, ಇದೆಲ್ಲ ಇಲ್ಲ. ಪಿತೃವಾಕ್ಯ ಪರಿಪಾಲನ, ಮಾತೃವಾಕ್ಯ ಪರಿಪಾಲನ, ಸ್ನೇಹವೃತ್ತಿ, ಪತಿಭಕ್ತಿ, ಎಷ್ಟೋ ಧರ್ಮಗಳಲ್ಲಿ ಇದೆ. ಆ ಪ್ರಕಾರವಾಗಿ ಒಂದು ಧರ್ಮ ಬೇರೆ ಎಲ್ಲಿ ಇಲ್ಲವೇ ಇಲ್ಲ. ಅವರು ಅಷ್ಟು ಕಷ್ಟಪಡಿ ನಮಗೋಸ್ಕರವಾಗಿ, ಈ ದೇಶಕ್ಕೋಸ್ಕರವಾಗಿ ಶ್ರೀರಾಮದೇವರು ಧರ್ಮಾಚರಣೆ ಮಾಡಿದವರು. ಜ್ಞಾನೋಪದೇಶ ಕೊಟ್ಟು ಬಾಕಿ ಧರ್ಮ ವ್ಯವಸ್ಥೆ ಎಲ್ಲ ಹೇಳಿದರು ಶ್ರೀಕೃಷ್ಣ ದೇವರು. ಇವರು ಸ್ವಯಂವಾಗಿ ಧರ್ಮಾಚರಣೆ ಮಾಡಿ ಜ್ಞಾನೋಪದೇಶ ಕೇಳಿದ್ರು ಇವರು ಜ್ಞಾನವಾಸಿಷ್ಠ ದ್ವಾರ. ಅಲ್ಲಿ ಜ್ಞಾನೋಪದೇಶ ಕೊಟ್ಟಿದ್ರು ಶ್ರೀಕೃಷ್ಣ ದೇವರು, ಧರ್ಮೋಪದೇಶ ಅಲ್ಲ. ಇಲ್ಲಿ ಧರ್ಮೋಪದೇಶ ಆಚರಣೆ ಮಾಡಿ ಜ್ಞಾನೋಪದೇಶ ಕೇಳಿದ್ರು ಜ್ಞಾನವಾಸಿಷ್ಠ ದ್ವಾರ. ಅಷ್ಟು ಇಬ್ಬರಿಗೆ ಒಂದು ವಿಶೇಷ ಐಕ್ಯ ಉಂಟು. ಎಲ್ಲ ಕಡೆಯಲ್ಲೂ ಗುರುಗಳಿದ್ದಾರೆ, ಸ್ವಾಮಿಗಳಿದ್ದಾರೆ, ಎಲ್ಲ ಇದ್ದಾರೆ. ಆಹಾ ಉಂಟ ಇವರು ಬಹಳ ಶಾಂತವಾಗಿ ವಿಶೇಷವಾಗಿ ಇದ್ದಾರೆ. ಆ ಪ್ರಕಾರವಾಗಿ ಶಿಷ್ಯ ವೃಂದ ಕೂಡ ಗುರು ಸೇವೆ ಮಾಡಬೇಕು. ಗುರುಭಕ್ತಿಯೇ ನಮ್ಮ ಜೀವನದಲ್ಲಿ ಒಂದು ಮುಖ್ಯ. ದೇವರು ತೋರಿಸಲಿಕ್ಕೆ ಕೂಡ ಗುರು ಅವಶ್ಯಕ. ದೇವರ ಅನುಗ್ರಹ ಪಡೆಯೋದಕ್ಕೋಸ್ಕರವಾಗಿ ಗುರುಭಕ್ತಿ ಅವಶ್ಯಕ. ಆದ್ದರಿಂದಲೇ ನಮ್ಮ ಧರ್ಮದಲ್ಲಿ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ ಅಂತ ಹೇಳಿದ್ದೆ. ಆದ್ದರಿಂದ ತಲ್ಲಿ ತಾಯಿ ತಂದೆ ಹಾಗೂ ಅದಕ್ಕೆ ಮೇಲಾಗಿ ನಮ್ಮ ದೇವರ ಹತ್ರ ತಕೊಂಡು ಹೋಗಿ ದೇವರ ಅನುಗ್ರಹ ಪಡೆಯೋಕ್ಕೆ ಆಶೀರ್ವಾದ ಕೊಡುವರು ಗುರುಗಳು. ಅವರ ಆಶೀರ್ವಾದ ಇದ್ದರೆ ನಮ್ಮ ಜೀವನದಲ್ಲಿ ಎಲ್ಲ ಉದ್ಧಾರ ಆಗ್ತವೆ. ಆದ್ದರಿಂದ ಈ ರಾಮಚಂದ್ರಪುರ ಮಠ, ನಮ್ಮ ಗುರುಗಳು, ನಾವು ಎಲ್ಲರೂ ಸೇರಿ ನಮ್ಮ ಗುರುಗಳು ಶತಾಬ್ದಿ ಉತ್ಸವ ನಡೆಸ್ತಾ ಇದ್ದರೆ ಅವರ ಆಶೀರ್ವಾದ ಎಲ್ಲ ನಿಮ್ಮೆಲ್ಲರಿಗೂ ಪರಿಪೂರ್ಣವಾಗಿದ್ದು ಎಲ್ಲರೂ ಎಲ್ಲ ಕ್ಷೇಮ ಪಡೆಯಬೇಕು ಅನ್ನೋ ಆಶೀರ್ವಾದ ಕೊಡುತ್ತಾರೆ. ನಾರಾಯಣ ನಾರಾಯಣ.